ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ವಾಲ್ಮೀಕಿ ಸಮಾಜದ ಮುಖಂಡರು ಕರ್ನಾಟಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಂತ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ನಾಯಕ ವಾಲ್ಮೀಕಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಬೇರೆ ಜಾತಿಯವರನ್ನ ಸೇರ್ಪಡಿಸುವುದನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಜಾತಿ ಸೇರಿದಂತೆ ವಾಲ್ಮೀಕಿ ಸಮಾಜದ ಮುಖಂಡರಾದಂಥ ಬಿಎಸ್ಆರ್ ಮೂಗಪ್ಪ, ಕೆ ಫಕೀರಪ್ಪ, ಟಿ ರಾಮಪ್ಪ, ವಕೀಲರಾದ ಪ್ರಕಾಶ್ ರಾಜ್ಯ ಸರ್ಕಾರ ವಿರುದ್ಧ ಮಾತನಾಡಿ, ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಕೊಟ್ಟೂರು ಪಟ್ಟಣದ ವಾಲ್ಮೀಕಿ ಸಮುದಾಯದಿಂದ ಪ್ರತಿಭಟನೆ ಪ್ರಾರಂಭಗೊಂಡು ಪ್ರಮುಖ ಬೀದಿಗಳ ಮುಖಾಂತರ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಉಪ ತಹಸೀಲ್ದಾರರಿಗೆ ಮನವಿ ಪತ್ರ ನೀಡಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಾಲ್ಮೀಕಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಕೆ ಮಂಜುನಾಥ್ ಶಿರಬಿ ಕೊಟ್ರೇಶಿ ಮತ್ತು ಮಾದೂರು ಪ್ರಕಾಶ್, ಕೆ ರಾಜ್ ಸುಂಕದಕಲ್ಲು ಮತ್ತು ನಾಗರಾಜ್ ಬೆನ್ನಹಳ್ಳಿ, ಅಂಜಿನಪ್ಪ ಕೋವಿ, ನಾಗೇಂದ್ರಪ್ಪ, ತಾಲೂಕಿನ ವಾಲ್ಮೀಕಿ ಸಮುದಾಯದ ಮುಖಂಡರು, ಯುವಕರು, ಇತರರು ಭಾಗಿಯಾಗಿದ್ದರು. ವರದಿ ಜಗದೀಶ್ ಅಯ್ಯನಗೌಡ.
ಗ್ರಾಮ ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ ಮೆಂಬರ್ನವರೆಗೆ ನಮಗೇನ್ ದೊರ ದೊರಕಬೇಕಂತ ಮೀಸಲಾತಿ ಈ ಒಂದು ಸಿದ್ದರಾಮಯ್ಯನ ಆಸೆ ಏನು ಇಟ್ಕೊಂಡಿದ್ದಾರೆ, ಇದು ಸಕ್ಸಸ್ ಆದ್ರೆ ನಾವ್ಯಾರು ರಾಜಕೀಯವಾಗಿ ಒಬ್ಬ ಮೆಂಬರ್ ಸಹ ಆಗಲ್ಲ. ತಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಶೈಕ್ಷಣಿಕವಾಗಿ ರಾಜಕೀಯವಾಗಿ ನಮ್ಮನ್ನು ತುಳಿತಕ್ಕಂತ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸಿನ ಸರ್ಕಾರದ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಜನಾಂಗದ ಮೇಲೆ ನಡೆಸ್ತಕ್ಕಂತ ಒಂದು ದೌರ್ಜನ್ಯ. ಯಾಕಂದ್ರೆ ನಮಗೆ ಸಿಗಬೇಕಂತ ಸೌಲಭ್ಯದ ಈಗ ಸೆವೆನ್ ಪರ್ಸೆಂಟ್ ಜೊತೆಗೆ ಅವ್ರನ್ನ ಅನ್ಯ ಜಾತಿಯ ಸೇರಿಸಿದ್ರೆ ನಮಗೆ ತುಂಬಾ ನಷ್ಟ ಆಗುತ್ತದೆ. ನೀನು ಸೇರಿಸ್ತಕ್ಕಂತ ಉದ್ದೇಶ ನಿನಗಿದ್ರೆ ನಮ್ಮ ವಿರೋಧ ಇಲ್ಲ. ನಮ್ಮ ಅಣ್ಣರು ಹೇಳ್ದಂಗೆ ಹನ್ನೆರಡು ಪರ್ಸೆಂಟ್ಗೆ ನಮ್ಮ ಮೀಸಲಾತಿಯನ್ನು ಏರಿಸಿ ನೀನು ಸೇರಿಸಿದ್ರೆ ನಿನಗೆ ಇತ್ತು. ಆದ್ರೆ ನಮ್ಮ ಮೀಸಲಾತಿಯನ್ನು ಕಸಿದುಕೊಳ್ಳುವ ಒಂದು ಹುನ್ನಾರ ನಿನ್ನ ಉದ್ದೇಶ ಸಕ್ಸಸ್ ಆಗಲ್ಲ. ತಾವು ದಯವಿಟ್ಟು ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಎಂಬ ಹೆಸರನ್ನು ದುರುಪಯೋಗ.
ಸೀಟು ಅಂತ ಹೇಳಿಸಿ ಒಂದು ವಿಕೆಟ್ ಹೊಡೆದು ಫಸ್ಟ್. ಎರಡನೇ ಸರ್ತೆ ಇದ್ದು ಸತ್ಯ ರಾಜಣ್ಣರು ಹೇಳಿದಕ್ಕೆ ರಾಜಣ್ಣನ ಒಂದು ದಿನ ರಾತ್ರಿಗೆ ಕಿತ್ತು ಬಿಸಾಕಿದ್ವಿ. ಇದು ನಿನ್ನ ಕುತಂತ್ರ ಅಂತನೂ ನಮಗೆ ಗೊತ್ತು. ನಿನ್ನ ಟಾರ್ಗೆಟ್ ಇರೋದು ಮುಂದಿನ ಸತೆ ಸತೀಶ್ ಜಾರಕಿಹೊಳಿ ಅವರು. ಅದನ್ನ ನಾವು ಕಟ್ಕೊಳಕ ಕೊಡಲ್ಲ. ಅದು ನಮ್ಮೂಲಿ. ಇಲ್ಲಿ ತನ ನಾವೇನೋ ಅನ್ಕೊಂಡಿದ್ವಿ, ಸಾಧಾರಣವಾಗಿ ಅನ್ಕೊಂಡು ಇಲ್ಲಿ ತನ ನಾವು ಸುಮ್ಮನೆ ಇದ್ವಿ. ಆದ್ರೆ ಇಲ್ಲಿ ತನ ನೀವೇನ್ ಅನ್ಕೊಂಡಿದ್ದೋ ಅದನ್ನ ಸಾಧಿಸಿರ್ಬೋದು. ಮುಂದ್ ಸಾಧಕಂತೂ ನಾವು ಕೊಡೋರಲ್ಲ. ಯಾಕಂದ್ರೆ ನಮ್ದೇ ಆದಂತ ಶಕ್ತಿ ಐತಿ, ನಮ್ದೇ ಆದಂತ ಹೋರಾಟ ಐತಿ, ನಮ್ದೇ ಆದಂತ ಬಲನೂ ಐತಿ.
ನಮ್ಮ ಬಲದ ಬಗ್ಗೆ ಪರೀಕ್ಷೆ ಮಾಡಕ್ ಬರಬೇಡ ದಯಮಾಡಿ. ಯಾಕಂದ್ರೆ.
ಮಿಸ್ಟರ್ ಸಿದ್ದರಾಮಯ್ಯ, ಎರಡು ಸಲ ಮುಖ್ಯಮಂತ್ರಿ ಆಗಿದೀಯಪ್ಪ. ಎರಡು ಸಲ ಮುಖ್ಯಮಂತ್ರಿ ಆದ್ರೂ ನಿನಗಿನು ಇನ್ನು ನಿನಗಿನು ನಿನಗಿನು ಎಸ್ಟಿ ಮೀಸಲಾತಿ ಬೇಕಾ? ನಾಚಿಕೆ ಆಗಲ್ಲಪ್ಪ ನಿನಗೆ? ಎರಡು ಸಲ ಮುಖ್ಯಮಂತ್ರಿ ಆದ್ರು ಇನ್ನು ನಿನಗಿನು ಎಸ್ಟಿ ಮೀಸಲಾತಿ ಬೇಕಂತೀಯಲ್ಲ.
ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಇಲ್ಲಿಗೆ ಇದನ್ನ ನಿಂದ್ರಿಸಿದ್ರೆ ಅದು ಬಹಳ ಸೂಕ್ತ, ನಿಮಗೂ ಒಳ್ಳೆಯದು. ಅಕಸ್ಮಾತ್ ಆಗಿ ಏನು ಇದನ್ನ ಹಿಂಗೆ ಕೆಣಕ್ಯಂತ ಹೋದ್ರೆ ನಮ್ಮ ಜನಾಂಗದವರು ಇಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ ಹೇಳ್ತಾ ಇದೀವಿ. ದಯವಿಟ್ಟು ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚೋದು ಇವನ್ನೆಲ್ಲ ಬಿಟ್ಟು ನಿಮ್ಮ ರಾಜಕಾರಣವನ್ನು ಬೆಳವಣಿಗೆ ಮಾಡ್ಕೊಳ್ರಿ. ಅದು ಬಿಟ್ಟು ಇಲ್ಲಿ ಜಾತಿ ಮಧ್ಯದಲ್ಲಿ ಊರಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಒಂದಾಗಿ ಬಾಳ್ವೆ ಸಹಬಾಳ್ವೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ನೀವೇನಾದ್ರೂ ಈ ಹುಳಿ ಹಿಂಡೋ ಕಾರ್ಯಕ್ರಮ ಏನಾರು ಮಾಡಿದ್ರೆ ನಾವು ನಮ್ಮ ಶಾಪ ನಿಮ್ಮನ್ನು ಸುಡದೆ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.